Narendra Damodar Das Modi ಜಗತ್ತಿನ ಜನಪ್ರಿಯ ರಾಜಕೀಯ ವ್ಯಕ್ತಿ, ಭಾರತದ ಜನಪ್ರಿಯ ಪ್ರಧಾನಮಂತ್ರಿ, ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ 74 ವಸಂತಗಳನ್ನು ಪೂರೈಸಿ 75ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ನರೇಂದ್ರ ಮೋದಿ ಯಾವ ರಾಜಕೀಯ ಹಿನ್ನೆಲೆಯೂ ಇಲ್ಲದೆ ಬಂದು ಪ್ರಧಾನಿ ಮಂತ್ರಿ ಗದ್ದುಗೆಗೇರಿದಂಥ ಒಬ್ಬ, ಕೇವಲ ತನ್ನ ಕಾರ್ಯಕ್ಷಮತೆ, ತನ್ನ ಬುದ್ಧಿಮತ್ತೆ ಹಾಗೆ ತನ್ನ ನಿರಂತರವಾದ ಶ್ರಮದ ಫಲದಿಂದಾನೇ ಜನಪ್ರಿಯ ಮುಖ್ಯಮಂತ್ರಿಯಾಗಿ ಗುಜರಾತ್ನಲ್ಲಿ, ಅದಾದ ನಂತರ ಭಾರತದ ಪ್ರಧಾನಿಯಾಗಿ ಮೂರನೇ ಅವಧಿಯನ್ನ ಮುನ್ನಡೆಸ್ತಾ ಇರುವಂಥ ಜಗತ್ತಿನ ಜನಪ್ರಿಯ ವ್ಯಕ್ತಿಗಳಲ್ಲೊಬ್ಬರು ನರೇಂದ್ರ ಮೋದಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಇಂತಹ ಉನ್ನತ ಮಟ್ಟಕ್ಕೆ ಏರಬಲ್ಲ ಅನ್ನೋದಕ್ಕೆ ದೇಶದ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ ನರೇಂದ್ರ ಮೋದಿ. ಅತ್ಯಂತ ಸಾಮಾನ್ಯ, ಅತ್ಯಂತ ಬಡ ಕುಟುಂಬದಿಂದ ಬಂದಂತಹ ವ್ಯಕ್ತಿ. ಗುಜರಾತ್ನ ವಡ್ನಗರದಲ್ಲಿ ಜನಿಸಿದಂಥ ನರೇಂದ್ರ ಮೋದಿ ಚಾಯ್ವಾಲಾ ಕೂಡ ದೇಶದ ಪ್ರಧಾನಿ ಆಗಬಹುದು, ಇದನ್ನ ಪ್ರೂವ್ ಮಾಡಿದವರು ನರೇಂದ್ರ ಮೋದಿ. ರಾಜಕೀಯವಾಗಿ ಯಾವುದೇ ಸಿದ್ಧಾಂತ ಇರಲಿ, ಅವರ ವಿರೋಧಿ ಸಿದ್ಧಾಂತದವರು ಕಾಂಗ್ರೆಸ್ನವರು ಅಥವಾ ಕಮ್ಯುನಿಸ್ಟರು ಅಥವಾ ಬೇರೆ ಬೇರೆ ಎಡಪಂಥೀಯ ಸಿದ್ಧಾಂತ, ಬಲಪಂಥೀಯ ಬೇರೆ ಬೇರೆ ಸಿದ್ಧಾಂತಗಳವರು ಇವ್ರನ್ನ ವಿರೋಧಿಸಬಹುದು. ಆದರೆ ಒಬ್ಬ ಸಾಮಾನ್ಯ ಬಾಲಕ RSSನ ಒಳಗೆ ನಿರಂತರವಾಗಿ ಶ್ರಮಪಟ್ಟು ದೇಶ ಸೇವೆಗೆ ಮುಡುಪಾಗಿಟ್ಟು ತನ್ನ ಜೀವನವನ್ನ ದೇಶದ ಪ್ರಧಾನಮಂತ್ರಿ ಹುದ್ದೆಗೆ ಏರಿದ್ದು ನಿಜಕ್ಕೂ ವಿಸ್ಮಯ. ಹಾಗೇನೆ ಸಾವಿರಾರು ಜನರಿಗೆ, ಇದು ಲಕ್ಷಾಂತರ ಜನರಿಗೆ ಸ್ಫೂರ್ತಿ ಕೂಡ. ನರೇಂದ್ರ ಮೋದಿ ಮೇ 26, 2014ಕ್ಕೆ ಪ್ರಧಾನಮಂತ್ರಿ ಹುದ್ದೆಗೆ ಏರಿದಾಗ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದವರು ದೇಶದ ಪ್ರಧಾನಿ ಆಗಬಹುದು ಅಂತ. ಆದರೆ 2014ರಲ್ಲೇ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದಾಗ ಒಂದು ಅಚ್ಚರಿಯ ಅಲೆಯಂತೂ ಎದ್ದಿತ್ತು. ಗುಜರಾತಲ್ಲಿ ನರೇಂದ್ರ ಮೋದಿ ಒಂದು ಮಾಡೆಲ್ ಸ್ಟೇಟ್ ಅನ್ನ ಮಾಡಿದ್ದಾರೆ ಗುಜರಾತನ್ನ, ಹಾಗಾಗಿ ಅವರು ಭಾರತದಲ್ಲಿ ಕೂಡ ಬದಲಾವಣೆಯನ್ನ ತರಬಲ್ಲರು ಅಂತ. ಇಲ್ಲಿ ನರೇಂದ್ರ ಮೋದಿ ಗೆದ್ದದಕ್ಕಿಂತ ಕಾಂಗ್ರೆಸ್ ಸೋತಿದ್ದೇ ದೊಡ್ಡ ಕಾರಣ ಆಗಿತ್ತು. 2004ರಿಂದ 2014ರವರೆಗೆ 10 ವರ್ಷಗಳ ಕಾಲ ನಿರಂತರ ಹಗರಣಗಳಲ್ಲೇ ಸದ್ದು ಮಾಡಿತ್ತು ಮನಮೋಹನ್ ಸಿಂಗ್ ಸರ್ಕಾರ. ಅಂದರೆ UPA ಸರ್ಕಾರದಲ್ಲಿ ಮಿತ್ರ ಪಕ್ಷಗಳ ಭ್ರಷ್ಟಾಚಾರ ಮಿತಿ ಮೀರಿತ್ತು. DMK UPAನ ಮಿತ್ರ ಪಕ್ಷ ಆಗಿದ್ರಿಂದ ಕಾಂಗ್ರೆಸ್ನ ಮಿತ್ರ ಪಕ್ಷ, ಅಲ್ಲಿ ಎ ರಾಜ ಅವ್ರು ಮಾಡಿದಂಥ 2G ತರಂಗಾಂತರ ಹಗರಣ ಏನಿತ್ತು ಅದು ಕೊನೆಯ ದಿನಗಳಲ್ಲಿ ಅತ್ಯಂತ ಹೆಚ್ಚು ಸುದ್ದಿ ಮಾಡಿತ್ತು. ಒಂದು ದೊಡ್ಡ ಹಗರಣ ಜಗತ್ತಿನಾದ್ಯಂತ ಭಾರತವನ್ನೇ ಒಂದು ಭ್ರಷ್ಟ ರಾಷ್ಟ್ರ, ಏನು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇರುವಂತಹ ರಾಷ್ಟ್ರ ಅಂತ ಅಪಕೀರ್ತಿಗೆ ಪಾತ್ರವಾಗುವ ಮಟ್ಟಿಗೆ ಈ ದೇಶ 2014ರಲ್ಲಿ ಭ್ರಷ್ಟಾಚಾರಕ್ಕೆ ಸಿಕ್ಕಿ ತೊಳಲಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಒಂದು ಆಶಾಭಾವವಾಗಿ ಕಾಣಿಸಿದ್ದು ನರೇಂದ್ರ ಮೋದಿ. ಅದು ಕೂಡ ಬ್ಲ್ಯಾಕ್ ಮನಿಯನ್ನ ವಾಪಸ್ ತರ್ತೀನಿ ಅನ್ನುವಂಥ ಒಂದು ಘೋಷವಾಕ್ಯ, ಅಚ್ಚೇ ದಿನ ಆನೆ ವಾಲೆ ಹೇ ಅಂತ. ಹೇಗೆ 2004ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಇನ್ಕ್ರೆಡಿಬಲ್ ಇಂಡಿಯಾ, ಇಂಡಿಯಾ ಶೈನಿಂಗ್ ಅನ್ನುವಂಥ ಒಂದು ಕ್ಯಾಂಪೇನ್ನ ಶುರು ಮಾಡ್ಕೊಂಡ್ ಬಂದ್ರು, ಅದೇ ರೀತಿಯಲ್ಲಿ ಅಚ್ಚೇ ದಿನ ಆನೆ ವಾಲೆ ಅನ್ನುವಂಥ ಕ್ಯಾಂಪೇನ್ ಶುರು ಮಾಡಿಕೊಂಡ್ರು. ನರೇಂದ್ರ ಮೋದಿ ಬಗ್ಗೆ ಒಂದು ಭರವಸೆ ಜನರಲ್ಲಿ ಮೂಡ್ತು. ಹಾಗಾಗಿ 282 ಸ್ಥಾನಗಳಲ್ಲಿ BJP ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಇದು ಹೊಸ ಆಶಾಭಾವವಾಗಿ BJPಗೆ ಸಿಕ್ಕಂತ ಒಂದು ವ್ಯಕ್ತಿ ನರೇಂದ್ರ ಮೋದಿ. ಅದಾದ ನಂತರ BJP ಹಿಂತಿರುಗಿ ನೋಡೇ ಇಲ್ಲ. ಕಳೆದ 11 ವರ್ಷಗಳಲ್ಲಿ BJPಗೆ ಹಿನ್ನಡೆ ಅಂತಾನೆ ಕಾಣಿಸ್ತಾ ಇಲ್ಲ. 2013-14ರ ನಂತರ 2024 ಆಗ್ತಾ ಬಂದರೂ ಕೂಡ BJP ಯೋಚನೆ ಮಾಡ್ತಾ ಇರೋದು 2029ರಲ್ಲಿ ಮತ್ತೆ ಗೆಲ್ಲಬೇಕು ಅನ್ನೋದು. ಯಾಕೆಂದ್ರೆ ಸದ್ಯಕ್ಕೇನು ತೊಂದರೆ ಇಲ್ಲ ಅಂತ. ಅದೆಲ್ಲದರ ಹಿಂದೆ ಇರುವಂಥ ಅಸಲಿ ಶಕ್ತಿ ನರೇಂದ್ರ ಮೋದಿ. ಈಗ ನರೇಂದ್ರ ಮೋದಿ ಆ ಒಂದು ಚುನಾವಣೆಯಲ್ಲಿ ಒಂಥರ ಮಿಂಚಿನಂತೆ ಸೆಳೆಯಬಲ್ಲಂತ ಚುಂಬಕ ಶಕ್ತಿ ಅಂತ ಹೇಳ್ಬೋದು. ಎಲ್ಲರನ್ನ ಕೂಡ ತನ್ನತ್ತ ಸೆಳೆದುಕೊಳ್ಳಬಲ್ಲಂತ ಒಬ್ಬ ಅತ್ಯಂತ ಜನಪ್ರಿಯ ನಾಯಕ, ಜಗತ್ತಿನ ಜನಪ್ರಿಯ ನಾಯಕ. ಇತ್ತೀಚೆಗಷ್ಟೇ ಟ್ವಿಟರ್ನಲ್ಲಿ ಕೂಡ ನರೇಂದ್ರ ಮೋದಿ ಎರಡನೇ ಸ್ಥಾನದಲ್ಲಿದ್ದಾರೆ. ಅಂದ್ರೆ ಸದ್ಯ ಚಾಲ್ತಿಯಲ್ಲಿರುವಂಥ ರಾಜಕೀಯ ನಾಯಕರಲ್ಲಿ ಮೊದಲನೇ ಸ್ಥಾನದಲ್ಲಿದ್ದರೆ, ಹಾಗೆ ಒಟ್ಟಾರೆ ರಾಜಕೀಯ ನಾಯಕರಲ್ಲಿ ಬರಾಕ್ ಒಬಾಮಾ ನಂತರದ ಸ್ಥಾನದಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಅಷ್ಟರ ಮಟ್ಟಿಗೆ ಫಾಲೋಯಿಂಗ್ ಇದೆ ಅವರಿಗೆ. ಹಾಗೇನೆ ಸದ್ಯ ಜನಪ್ರಿಯ ಪ್ರಧಾನಮಂತ್ರಿ ಅಧ್ಯಕ್ಷರು ಯಾರು ಅಂತ ಬಂದಾಗೆಲ್ಲ ಕಳೆದ 10 ವರ್ಷಗಳಿಂದ ಸದಾ ಮೊದಲನೇ ಸ್ಥಾನದಲ್ಲಿ ಮಿಂಚ್ತಾ ಇರೋದು, ಮೆರೆದಾಡ್ತಿರೋದು ನರೇಂದ್ರ ಮೋದಿ. ಅದಕ್ಕೆ ಕಾರಣ ಅವರ ಹಾರ್ಡ್ ವರ್ಕ್. ದಿನದಲ್ಲಿ 18 ಗಂಟೆ ಕೆಲಸ ಮಾಡ್ತಾರೆ ಅವರು ಅಂತ ಪ್ರಧಾನಮಂತ್ರಿಯವರ ಬಗ್ಗೆ ರೈಟ್ ಟು ಇನ್ಫಾರ್ಮೇಶನ್ ನಲ್ಲಿ ಪಡ್ಕೊಂಡ ವಿಚಾರಗಳಲ್ಲೇ ಗೊತ್ತಾಗುತ್ತೆ. ಒಂದು ದಿನ ಕೂಡ ರಜೆ ಮಾಡಿಲ್ಲ ಅಂತ. ಇದನ್ನ BJPಯವರು ಒಂದು ಏನು ದೇವರ ಕೃಪೆಯಿಂದ ಹೀಗೆ ಮಾಡ್ತಾ ಇದ್ದಾರೆ, ನಮ್ಮ ದೇಶಕ್ಕೆ ಸಿಕ್ಕಂತ ಒಂದು ಬಿಗ್ ಗಿಫ್ಟ್ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಒಂದು ದಿನ ಕೂಡ ಅನಾರೋಗ್ಯಕ್ಕೊಳಗಾಗದೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಆ ಮನುಷ್ಯನಿಗೆ ಏನೋ ದೇವರ ಕೃಪೆನೇ ಇರಬೇಕು. ಇಲ್ಲಾಂದ್ರೆ ಏನಾದ್ರೂ 70-75 ಬಂದಂಥವ್ರು 60-70 ದಾಟಿದ ನಂತರ ಕಾಯಿಲೆಗಳಿಗೆ ಒಳಗಾಗ್ತಾರೆ. ಆದ್ರೆ ನರೇಂದ್ರ ಮೋದಿ ಯಾವತ್ತೂ ಕೂಡ ಕಾಯಿಲೆ ರಜೆ ಅನ್ನೋದು ತಗೊಂಡೇ ಇಲ್ಲ. ಯಾಕೆಂದ್ರೆ ಪ್ರಧಾನಿಯಿಂದ ಮೇಲೆ ಅವರ ಮೇಲೆ ಸಾವಿರಾರು ಕಣ್ಣಿರುತ್ತೆ, ಅಂದ್ರೆ ಇಡೀ ಜಗತ್ತಿನ ಕಣ್ಣಿರುತ್ತೆ, ದೇಶದ ಕಣ್ಣಂತೂ ಇದ್ದೇ ಇರುತ್ತೆ, ಇನ್ನ ಕ್ಯಾಮ್ರಾಗಳು, ಮೀಡಿಯಾಗಳು ಎಲ್ಲ ಆ ಕಡೆ ಇರುತ್ತೆ. ಇವತ್ತೇನ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ? ಸೆಪ್ಟೆಂಬರ್ 17ಕ್ಕೆ ಏನ್ ಮಾಡ್ತಾರೆ, 18ಕ್ಕೆ ಏನ್ ಮಾಡ್ತಾರೆ, 19ಕ್ಕೆ ಏನ್ ಮಾಡ್ತಾರೆ, ಪ್ರತಿದಿನ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಹಾಗಾಗಿ ಅವರೆಲ್ಲೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ವೇ? 2014 ಮೇ 26ರಿಂದ ಇವತ್ತಿನವರೆಗೂ ನರೇಂದ್ರ ಮೋದಿ ರಜೆನೇ ತಗೊಳ್ಳದೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಹೇಗೆ ಸಾಧ್ಯ ಒಬ್ಬ ವ್ಯಕ್ತಿಗೆ? ನಾವೆಲ್ಲ ವೀಕ್ಲಿ ಒಂದು ವೀಕ್ಲಿ ಆಫ್ ಅಂತ ತಗೋತೀವಿ, ಕೆಲವರಿಗೆ 2 ದಿನ ವೀಕ್ ಆಫ್ಗಳು ಸಿಗುತ್ತೆ. ಆದರೆ ಒಬ್ಬ ದೇಶದ ಪ್ರಧಾನಿಯಾಗಿ ನಿರಂತರವಾಗಿ ಮೂರನೇ ಅವಧಿಯಲ್ಲಿ ಇರುವಂಥ ನರೇಂದ್ರ ಮೋದಿ ರಜೆನೇ ತಗೊಂಡಿಲ್ಲ, ಕೆಲಸ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಇದು ಅಚ್ಚರಿ ಅನ್ಸುತ್ತೆ. ಹಾಗೆ ದೇಶದ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿ ಹೊಂದಿರುವಂಥ ಪ್ರಧಾನಿ ಅನ್ನೋದನ್ನ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಮುಖ್ಯಸ್ಥರು ಕೂಡ ಹೇಳ್ತಾರೆ. bharat ಈಗ ಸೆಂಟರ್ ಸ್ಟೇಜ್ನಲ್ಲಿ ನಿಂತ್ಕೊಂಡಿದೆ, ಅದಕ್ಕೆ ಕಾರಣ ನರೇಂದ್ರ ಮೋದಿ ಅಂತ. bharat ಎಲ್ಲಿ ಹೋದರೂ ಕೂಡ ಭಾರತದತ್ತ ಜಗತ್ತಿನ ಗಮನ ಇರುತ್ತೆ. ಯಾವುದೇ ಶೃಂಗಸಭೆಗಳಾಗಲಿ, ಯಾವುದೇ ವಿಶ್ವದ ಬೇರೆ ಬೇರೆ ದೇಶಗಳ ಶೃಂಗಸಭೆಗಳಿದ್ದಾಗ, ದ್ವಿಪಕ್ಷೀಯ ಮಾತುಕತೆಗಳಿದ್ದಾಗ bharat ಅಲ್ಲಿ ಲೀಡ್ ತಗೊಳ್ಳುತ್ತೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ ಅವರ ರಾಜತಾಂತ್ರಿಕವಾದಂಥ ಒಂದು ನಡೆ. ಮೋದಿ ಕಳೆದ ಬಾರಿ G20 ಶೃಂಗಸಭೆ ಭಾರತದಲ್ಲಿದ್ದಾಗ, G20 ಅಧ್ಯಕ್ಷತೆಯನ್ನು bharat ವಹಿಸಿಕೊಂಡಿದ್ದಾಗ, ಆಫ್ರಿಕನ್ ಯೂನಿಯನ್ ಅನ್ನ G20 ಒಳಗೆ ಸೇರಿಸ್ಕೊಂಡಾಗ, 55 ರಾಷ್ಟ್ರಗಳು ಇದರ ಒಳಗೆ ಬಂದಾಗ ಭಾರತದ ಪ್ರಧಾನಮಂತ್ರಿಗೆ ಆಫ್ರಿಕನ್ ಯೂನಿಯನ್ನ ಅಧ್ಯಕ್ಷರು ಕಾಲಿಗೆ ಬಿದ್ದು ನಮಸ್ಕರಿಸಿದ್ರು. ಅಷ್ಟರ ಮಟ್ಟಿಗೆ ಈ ದೇಶ ನಮ್ಗೆ ಸೂಪರ್ ಪವರ್ ಆಗ್ತಾ ಇದೆ bharat. ಹಾಗಾಗಿ ನಾವು ಇವರಿಗೆ ಕಾಲಿಗೆ ಬಿದ್ದು ನಮಿಸೋದೇನು ತಪ್ಪಿಲ್ಲ, ನಮ್ಗೆ ಅಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಇನ್ನು ಕೊರೋನಾ ಬಂದಂಥ ಸಂದರ್ಭದಲ್ಲಿ 100ಕ್ಕಿಂತ ಹೆಚ್ಚು ದೇಶಗಳಿಗೆ ಫ್ರೀ ವ್ಯಾಕ್ಸಿನ್ ಅನ್ನು ಕೊಟ್ಟಿತ್ತು bharat. ಇಡೀ ಭಾರತಕ್ಕೆ ವ್ಯಾಕ್ಸಿನ್ ಕೊಟ್ಟು ನಂತರ 100 ದೇಶಗಳಿಗೆ ಫ್ರೀ ವ್ಯಾಕ್ಸಿನ್ ಕೊಟ್ಟಿದ್ದು. ಇದೆಲ್ಲ bharat ವಿಶ್ವಮಟ್ಟದಲ್ಲಿ ವಿಶ್ವದ ನಾಯಕನಾಗಿ ಈಗ ನಿಂತ್ಕೋತಾ ಇದೆ ಅಂದ್ರೆ ಅದಕ್ಕೆ ಕಾರಣ ನರೇಂದ್ರ ಮೋದಿ. ನರೇಂದ್ರ ಮೋದಿ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಮುಂದುವರಿತಾ ಇರೋದು ಸಾಕಷ್ಟು ವಿರೋಧಗಳನ್ನ ಕೂಡ ಎದುರಿಸ್ತಾ ಇದ್ದಾರೆ. ಎರಡು ಅವಧಿಯಲ್ಲಿ ಗೆದ್ಕೊಂಡು ಬಂದ್ರು, ಮೂರನೇ ಅವಧಿಯಲ್ಲಿ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದ್ರೆ ಕಡಿಮೆ ಆದ್ರೂ ಕೂಡ ಅದು ಪಕ್ಷದ ವೀಕ್ನೆಸ್. ನರೇಂದ್ರ ಮೋದಿ ಎಲ್ಲೂ ಕೂಡ ಸೋತಿಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಪ್ರೂವ್ ಆಗುತ್ತೆ. ನರೇಂದ್ರ ಮೋದಿ ತನ್ನ ಜನಪ್ರಿಯತೆಯನ್ನ ದಿನೇ ದಿನೇ ಹೆಚ್ಚಿಸ್ಕೊಳ್ತಾ ಇದ್ದಾರೆ. ಸದ್ಯ 75ನೇ ವಸಂತಕ್ಕೆ ಕಾಲಿಡ್ತಾ ಇರುವಂತ ನರೇಂದ್ರ ಮೋದಿ 75 ವರ್ಷದ ನಂತರ ಬಿಜೆಪಿಯಲ್ಲಿರುವಂತಹ ಒಂದು ಅಲಿಖಿತ ನಿಯಮದ ಪ್ರಕಾರ 75 ಆದ ಮೇಲೆ ಯಾವುದೇ ಅಧಿಕಾರ, ಯಾವುದೇ ಏನು ಹುದ್ದೆಗಳಲ್ಲಿ ಇರೋದಿಲ್ಲ ಅನ್ನುವಂಥದ್ದು ಅಲಿಖಿತ ನಿಯಮ. 75ರ ನಂತರ ಯಡಿಯೂರಪ್ಪನವರು ಕೂಡ ರಿಸೈನ್ ಮಾಡಿದ್ರು. ಅದೇ ರೀತಿಯಲ್ಲಿ ಪ್ರಧಾನಮಂತ್ರಿ ಕೂಡ ಏನಾದರೂ ರಿಸೈನ್ ಮಾಡ್ತಾರಾ ಅನ್ನುವಂಥದ್ದು ಕೂಡ ಒಂದು ಮೂಲೆಯಲ್ಲಿ ಚರ್ಚೆ ಆಗುತ್ತೆ. ಆದರೆ 29ಕ್ಕೂ ಕೂಡ ನರೇಂದ್ರ ಮೋದಿ ಅವರೇ ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ಅಮಿತ್ ಶಾನೇ ಹೇಳಿದ್ದಾರೆ. ಸದ್ಯ ಇದೆಲ್ಲ ಚರ್ಚೆ ಆಗ್ತಾ ಇರುವಂಥದ್ದು. ಆದರೆ 75ನೇ ಹುಟ್ಟುಹಬ್ಬಕ್ಕೆ ಕಾಲಿಡ್ತಾ ಇರುವಂಥ ನರೇಂದ್ರ ಮೋದಿ ಯಾವುದೇ ಆಡಂಬರಗಳಿಲ್ಲದೆ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ಮೇಲೆ ಇಡೀ ದೇಶದ, ಇಡೀ ಜಗತ್ತಿನ ಕಣ್ಣಿದೆ. 75 ವರ್ಷಗಳ 75 ವಸಂತಗಳನ್ನು ಪೂರೈಸ್ತಾ ಇರುವಂಥ, ಅಂದರೆ 74 ಪೂರೈಸಿ 75ಕ್ಕೆ ಕಾಲಿಡ್ತಿರುವಂಥ ನರೇಂದ್ರ ಮೋದಿ ಮತ್ತೇನು ಮ್ಯಾಜಿಕ್ ಮಾಡ್ತಾರೆ ಅನ್ನುವ ಕುತೂಹಲದ ಕಣ್ಣಂತೂ ಅವರ ಕಡೆಗೆ ಇದ್ದೇ ಇದೆ.